చేసి మనము తర పోతా ఉంటుంది చూడే.
చేసి
ಹೋಗಿ ಸರ್, ಅಲ್ಲಿ ಇದೆ ಸರ್ ಇವಾಗ.
ರೈತ ಸಂಘದಿಂದ ನೀವು ಹಾಕ್ರಪ್ಪ, ನೀವು ರೈತ ಸಂಘ ఆయన వంగల్లే
ನಮ್ಮ ಕಡೆ ಎಲ್ಲ ಇವ ಮೊದ್ಲು ಕಡೆ ಜಾಸ್ತಿ ಇಲ್ಲ ಮಹಾಗಣಿ.
ಸುನೀಲ್, ಹಾ ಸರ್.
ಸರ್, ಶಿವಕುಮಾರ್ ಸರ್, ಡಿಪಾರ್ಟ್ಮೆಂಟ್ ಒಂದೇ ಒಂದು ಸೆಕೆಂಡ್.
ಓನ್ಲಿ ಡಿಪಾರ್ಟ್ಮೆಂಟ್.
ಎಲ್ಲ ನಿಮ್ಮ ಡಿಪಾರ್ಟ್ಮೆಂಟ್ ಅವರೇ ಬನ್ನಿ ಸರ್.
ಡಿಪಾರ್ಟ್ಮೆಂಟ್ ಮಾತ್ರ. ರೈತ ಸಂಘದೊಂದು, ಸಾರ್ವಜನಿಕರೊಂದು, ಪಂಚಾಯತಿಯಿಂದ ಒಂದು, ಶಿಕ್ಷಕರಿಂದ ಒಂದು.
ಬರೀ ಪೋಸ್ ಕೊಟ್ಕೊಂಡು ಓಡಾಡ್ತಾ ಏನು ಎತ್ತ.
ಸೀನಪ್ಪ ಇದೆ ఇక్కడ చూడే ఏ ఇక్కడ చూడప్ప ಸೀನಪ್ಪ.
ಶ್ರಮಜೀವಿ ಸೀನಣ್ಣ, ಶ್ರಮಜೀವಿ.
ಏನ್ ಮಾಡಿದ್ರು ಜಾಸ್ತಿನೇ ಊಟನೂ ಜಾಸ್ತಿ.
ಹಾ, ಹಂಗೆ ಎತ್ತಿ ಸರ್, ಒಬ್ರು ಹಂಗೆ ಎತ್ತಿ ಸರ್, ಎತ್ತಿ ಸರ್, ಒಬ್ರಿಗೊಬ್ರು ಎತ್ತಿ ಸರ್.
ಮೇಡಮ್, ನೀವು ಮುಂದಕ್ಕೆ ಬನ್ನಿ ಮೇಡಮ್.
ಮೇಡಮ್ ಬೀಳಲ್ಲ ಸರ್, ಮುಂದೆ
ಎತ್ತಿ
ಮೇಡಮ್ ಅವ್ರ
ಬರ್ರಿ.
ಎತ್ತಿ ಎತ್ತಿ.
ಮುಂದಕ್ಕೆ ಕರ್ಕೊಳ್ಳಿ, ಬನ್ನಿ ಇಲ್ಲಿಗೆ.
ಬನ್ನಿ ಬನ್ನಿ ಮಾ.
ಬನ್ನಿ ಅಮ್ಮ.
ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ನೆರವೇರಿದಂತಹ ಅಧ್ಯಕ್ಷರಾದಂತಹ ಡಿವೈಎಸ್ಪಿ ಸಾಹೇಬರು ಶಿವಕುಮಾರ್ ಸಾಹೇಬರು ಮತ್ತು ಎಲ್ಲ ಗಣ್ಯರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.
ಕಾರ್ಯಕ್ರಮಗಳನ್ನು ಕಾರ್ಯಕ್ರಮವನ್ನು ಮೊಟ್ಟ ಮೊದಲನೇದಾಗಿ ಈ ಜಿಲ್ಲೆಯಲ್ಲಿ ಫಸ್ಟ್ ಇದೇ ಕಾರ್ಯಕ್ರಮ ನಮ್ಮಿಂದಲೇ ಆರಂಭ ಆಗಬೇಕು ಅಂತ ಇಲ್ಲಿ ನಮ್ಮ ಮೇಲಧಿಕಾರಿಗಳು ತಿಳಿಸಿದಂತೆ ಇವತ್ತೆಲ್ಲ ಬಂದಿದ್ದೀವಿ. ಈ ಕಾರ್ಯಕ್ರಮ ಸಕ್ಸಸ್ ಆಗೋದು ಬೇಕು ಅಂದ್ರೆ ನಿಮ್ಮೆಲ್ಲ ಸಹಕಾರ ಇದೆ, ಸಹಕಾರ ಪಡ್ಕೊಳ್ತಾನೆ ಇದ್ದೀವಿ. ಪೊಲೀಸ್ ಜೊತೆ ತುಂಬಾ ಅವಿನಾಭಾವ ಸಂಬಂಧ ಇಟ್ಕೊಂಡು ಯಾವಾಗಲೂ ಅಲ್ಲಿ ಪೆರೇಸಂದ್ರ ಬಂದ್ರು ಪೊಲೀಸ್ ಸ್ಟೇಷನ್ ಬರ್ತಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದೆ ಇದೇ ಊರಿನ ಈ ಸ್ವಾಮಿಗಳು, ನಾಗರಾಜ ಸ್ವಾಮಿಗಳು ಕೊಟ್ಟಿರುವಂತ ಆಂಜನೇಯ ವಿಗ್ರಹ. ಅಂದ್ರೆ ನಿಮ್ಮ ಕೊಡುಗೆ, ಪೊಲೀಸ್ ಜೊತೆಯಲ್ಲಿ ಬರ್ತಿರುವಂತ ಒಂದು ಒಳ್ಳೆಯ ಒಡನಾಟ ಸಂಬಂಧ ನಿಮ್ಮೂರು ಮಾದರಿಯಾಗಿದೆ. ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವಚ್ಛತಾ ಅಭಿಯಾನ, ಸ್ವಚ್ಛತಾ ಅಭಿಯಾನ ಅಂದ್ರೆ ಇಲ್ಲಿ ಜನನಿಬಿಡ ಪ್ರದೇಶ, ಯಾಕಂದ್ರೆ ಜಾಸ್ತಿ ಜನಸಂದಣಿ ಜಾಸ್ತಿ ಆಗುತ್ತೆ, ಸಂತೆ ನಡೆಯುತ್ತೆ, ಪ್ಲಾಸ್ಟಿಕ್ ಪೇಪರ್ ಅದು ಇದು ಬಿಸಾಡಿ ಎಲ್ಲೆಂದ್ರೆ ಅಲ್ಲಿ ಕಸ ಹಾಕ್ತಾರೆ. ಜನಗಳಿಗೆ ಸ್ವಲ್ಪ ಅವೇರ್ನೆಸ್, ತಿಳುವಳಿಕೆ ಬಂದ್ರೆ ಏನೋ ಒಂದು ಪರ್ಚೇಸ್ ಮಾಡ್ತಾರೆ, ಆ ಪ್ಲಾಸ್ಟಿಕ್ ತಗೊಂಡು ಅಲ್ಲೇ ಬಿಸಾಡೋದು, ಎಲ್ಲ ಪಬ್ಲಿಕ್ ರೋಡಲ್ಲೇ ಬಿಸಾಕ್ತಾರೆ. ಸ್ವಲ್ಪ ಈ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಅವ್ರಿಗೆ ಅರಿವು ಬರುತ್ತೆ, ನಾನು ಮಾಡ್ತಾ ಇರೋದು ತಪ್ಪು, ನಾನು ಈ ತರ ಮಾಡಬಾರ್ದು, ಈ ಕಸನ ಎಲ್ಲಾದ್ರೂ ಡಸ್ಟ್ಬಿನ್ ಹಾಕಿದ್ರೆ ಅದು ಡಿಸ್ಪೋಸಲ್ ಆಗುತ್ತೆ ಅನ್ನೋದು ಮನವರಿಕೆ ಅವ್ರಿಗೆ ಆಗ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈಗ ಈ ಕಾರ್ಯಕ್ರಮ ಇವರೆಲ್ಲ ಸಭಾ ಕಾರ್ಯಕ್ರಮ ಮುಗಿದ ಬಳಿಕ ನಾವೆಲ್ಲ ಈ ಹಳ್ಳಿಯಲ್ಲಿ ಎಲ್ಲೆಲ್ಲಿ ಪ್ಲಾಸ್ಟಿಕ್ ಎಲ್ಲ ಬಿಸಾಕಿದ್ದಾರೆ, ಕಸ ಕಡ್ಡಿ ಎಲ್ಲಿ ಬಿದ್ದಿದೆ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಮತ್ತೆ ಆ ಶಾಲೆ ಹತ್ರ ಹೋಗಿ ಅಲ್ಲಿ ಗಿಡಗಳನ್ನ ನೆಡುವಂತ ಕಾರ್ಯಕ್ರಮ ಮಾಡೋಣ. ಈ ಗಿಡಗಳು ನೆಡೋದ್ರಿಂದ ಏನು ಉಪಯೋಗ ಅನ್ನೋದು, ಮಳೆ ನಾವು ಸಣ್ಣ ವಯಸ್ಸಲ್ಲಿ ಇದ್ದಾಗ ಹತ್ತು ದಿನ ಹನ್ನೆರಡು ದಿನ ಜಡಿ ಹಿಡ್ಕೊಳ್ತಾ ಇತ್ತು ಮಳೆ ಅಲ್ವಾ? ನಾನು ಇದೇ ಜಿಲ್ಲೆಯಲ್ಲಿ, ಅವಿಭಾಜ್ಯ ಕೋಲಾರ ಜಿಲ್ಲೆಯಲ್ಲೇ ಹುಟ್ಟಿದ್ದು, ನನಗೆ ಗೊತ್ತಿದೆ. ತುಂಬಾ ಮಳೆ ಆಗ್ತಾ ಇತ್ತು. ಈಗ ಮಳೆ ಕಡಿಮೆ ಆಗಿದೆ. ಅದಕ್ಕೆ ಕಾರಣ ಏನಂದ್ರೆ ನಾವು ಮರಗಳನ್ನ ಕಡಿದು ನಾಶಪಡಿಸ್ತಾ ಇದ್ವಿ, ಮರಗಳನ್ನ ಕಡಿದು ನಾಶಪಡಿಸ್ತಾ ಇದ್ದ. ಹಾಗಾಗಿ ನಮ್ಮ ಇದರಲ್ಲಿ ಜಾಗ್ರಫಿಕಲ್ ಕಂಡೀಷನ್ ಅಲ್ಲಿ ವೇರಿಯೇಷನ್ ಬಂದು ಮಳೆಗಳು ಬಾರ್ದಂಗಾಗಿದೆ. ಅದಕ್ಕೆ ಈಗ ನಾವೆಲ್ಲ ಕೈಗೂಡಿಸಿ ಗಿಡಗಳನ್ನ ನೆಡೋದ್ರಲ್ಲಿ ಅದರಿಂದ ತುಂಬಾ ಲಾಭ ಇದೆ. ಆರೋಗ್ಯ ಸ್ಥಿತಿಗಳು ಎಲ್ಲದೂ ಕಾಪಾಡ್ದಂಗಾಗುತ್ತೆ, ಮತ್ತೆ ಮಳೆ ಬರ್ತಾನೆ ಇರುತ್ತೆ, ಕಾಲ ಕಾಲಕ್ಕೆ ಬೆಳೆಗಳಾಗುತ್ತೆ. ಈಗ ನಾವೆಲ್ಲ ರಾಜ್ಯದಲ್ಲಿ ಸಮೃದ್ಧಿಯಾಗಿರ್ಬೋದು ಅನ್ನೋ ಭಾವನೆಯಿಂದ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ.